This is Kids Channel. Please like, share, and subscribe.
ದೈತ್ಯವಾಗಿ ಇರುವ ಟರ್ನಿಪ್. ಒಂದು ಕಾಲದಲ್ಲಿ ಮುದುಕ ಮತ್ತು ಅವನ ಹೆಂಡತಿ ಇಬ್ಬರು ವೃದ್ಧರು ವಾಸಿಸುತ್ತಿದ್ದರು. ಮುದುಕನು ಅವನ ಜಮೀನಿನಲ್ಲಿ ಕೆಲವು ಟರ್ನಿಪ್ ಬೀಜಗಳನ್ನು ಬಿತ್ತನೆ ಮಾಡಿದನು. ಇವರು ಆ ಗಿಡಗಳಿಗೆ ನೀರನ್ನೆಲ್ಲ ಹಾಕಿ ಅವುಗಳನ್ನು ಪೋಷಿಸಿದರು. ಬೀಜಗಳು ಸಸ್ಯಗಳಾದವು. ಸಾಕಷ್ಟು ಟರ್ನಿಪ್ ಗಿಡಗಳು ಬೆಳೆದವು. ಮುದುಕ ಅವುಗಳನ್ನು ಚೆನ್ನಾಗಿ ಪೋಷಿಸಿದನು ಮತ್ತು ಚೆನ್ನಾಗಿ ನೋಡಿಕೊಂಡನು. ಮುದುಕ ಬೆಳೆದ ಆ ಎಲ್ಲ ಟರ್ನಿಪ್ಗಳಲ್ಲಿ ಒಂದು ದೊಡ್ಡ ಟರ್ನಿಪ್ ಇತ್ತು. ಆದರೆ ಆ ಮುದುಕ ಈವರೆಗೂ ಬೆಳೆದ ಬೆಳೆಯಲ್ಲಿ ಇಂತಹ ದೈತ್ಯ ಟರ್ನಿಪ್ ಅನ್ನು ನೋಡಿರಲಿಲ್ಲ. ಇದೇ ಮೊದಲ ಬಾರಿ ಇಂತಹ ದೊಡ್ಡ ಟರ್ನಿಪ್ ಅನ್ನು ಅವನು ನೋಡಿದ್ದು. ಸ್ವಲ್ಪ ದಿನಗಳ ನಂತರ ಆ ದೊಡ್ಡ ಟರ್ನಿಪ್ ಬೆಳೆಯುವುದನ್ನು ನಿಲ್ಲಿಸಿತು. ಮುದುಕ ಅದನ್ನು ನೆಲದಿಂದ ಹೊರತೆಗೆಯಲು ನಿರ್ಧರಿಸಿದನು. ಅವನು ಆ ದೊಡ್ಡ ಟರ್ನಿಪ್ ಅನ್ನು ಹಿಡಿದು ಎಳೆದ, ಎಳೆದ, ಮತ್ತೆ ಎಳೆದ. ಆದರೆ ಆ ದೈತ್ಯ ಟರ್ನಿಪ್ ಮೇಲಕ್ಕೆ ಬರುವುದೇ ಇಲ್ಲ. ಆ ದೊಡ್ಡ ಟರ್ನಿಪ್ ಗಿಡವನ್ನು ಎಳೆಯಲು ಮುದುಕನು ಅವನ ಹೆಂಡತಿಯನ್ನು ಸಹಾಯಕ್ಕಾಗಿ ಕರೆದನು. ಅವನ ಹೆಂಡತಿಯು ಬಂದಳು. ಇಬ್ಬರೂ ಆ ಗಿಡದ ಬಳಿಗೆ ಬಂದರು. ಅವಳು ಮುದುಕನನ್ನು ಹಿಡಿದುಕೊಂಡಳು ಮತ್ತು ಮುದುಕನು ಟರ್ನಿಪ್ ಗಿಡವನ್ನು ಹಿಡಿದನು. ಒಟ್ಟಿಗೆ ಅವರು ಎಳೆದು, ಎಳೆದು ಮತ್ತು ಎಳೆದರು. ಆದರೆ ಆ ದೈತ್ಯ ಗಿಡ ಮೇಲಕ್ಕೆ ಬರುವುದೇ ಇಲ್ಲ. ಅವರು ತಮ್ಮ ಮಗನನ್ನು ಸಹಾಯಕ್ಕಾಗಿ ಕರೆದರು. ಮೂರು ಜನ ಒಟ್ಟಿಗೆ ಸೇರಿ ಆ ದೊಡ್ಡ ಟರ್ನಿಪ್ ಗಿಡವನ್ನು ಎಳೆದರು, ಎಳೆದರು, ಮತ್ತೆ ಎಳೆದರು. ಆದರೆ ಆ ದೈತ್ಯ ಟರ್ನಿಪ್ ಗಿಡ ಮೇಲಕ್ಕೆ ಬರುವುದೇ ಇಲ್ಲ. ಅವರು ತಮ್ಮ ನಾಯಿಯನ್ನು ಸಹಾಯಕ್ಕಾಗಿ ಕರೆದರು. ಒಟ್ಟಿಗೆ ಅವರೆಲ್ಲ ಸೇರಿ ಆ ದೊಡ್ಡ ಗಿಡವನ್ನು ಎಳೆದರು, ಎಳೆದರು, ಮತ್ತೆ ಎಳೆದರು. ಆದರೆ ಈ ಬಾರಿಯೂ ಆ ದೈತ್ಯ ಟರ್ನಿಪ್ ಗಿಡ ಮೇಲಕ್ಕೆ ಬರುವುದೇ ಇಲ್ಲ. ಕೊನೆಗೆ ಅವರೆಲ್ಲರ ಸಹಾಯಕ್ಕಾಗಿ ಪುಟ್ಟ ಇಲಿಯು ಕೂಡ ಬಂದಿತು. ಆ ಇಲಿಯು ಟರ್ನಿಪ್ ಗಿಡದ ಅಡಿಗೆ ಹೋಯಿತು. ನಂತರ ಅದು ತೆವಳುತ್ತಾ ಅದರ ಹಲ್ಲುಗಳಿಂದ ಆ ಗಿಡದ ಬೇರುಗಳನ್ನು ಕಡಿಯಲು ಪ್ರಾರಂಭಿಸಿತು. ಸ್ವಲ್ಪ ಸ್ವಲ್ಪ ಗಿಡದ ಬೇರುಗಳನ್ನು ಇಲಿಯು ಕಡಿಯುವುದನ್ನು ಮುಂದುವರಿಸುತ್ತದೆ. ಮೇಲ್ಭಾಗದಲ್ಲಿ ಇದ್ದ ಮುದುಕನ ಕುಟುಂಬ ಆ ಗಿಡವನ್ನು ಹಿಡಿದು ಎಳೆಯುತ್ತಲೇ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ನೆಲದಿಂದ ಆ ದೈತ್ಯ ಟರ್ನಿಪ್ ಹೊರಗೆ ಬರುತ್ತದೆ.
ಆ ಗಿಡ ಮೇಲಕ್ಕೆ ಬಂದ ಕಾರಣ ಎಲ್ಲರೂ ಸಂತೋಷಪಡುತ್ತಾರೆ. ಆ ಸಂಜೆ ಅವರೆಲ್ಲರ ಒಟ್ಟಿಗೆ ಇಲಿಯೂ ಸೇರಿ ಆ ಟರ್ನಿಪ್ ಅನ್ನು ರುಚಿಕರವಾಗಿ ಅಡುಗೆ ಮಾಡಿ ಬಹಳ ಆನಂದದಿಂದ ತಿನ್ನುತ್ತಾರೆ. ಈ ಕತೆಯ ನೀತಿ ಏನೆಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ.
Thank you for watching.